ಹುಣಸೂರು, ನವೆಂಬರ್ 18. ನಗರದ ಡೀಡ್ ಸಂಸ್ಥೆ ಆವರಣದಲ್ಲಿ ಬೆಂಗಳೂರಿನ ಶಂಕರ್ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ನೇತ್ರ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ನೇತ್ರ ಪರೀಕ್ಷೆಗೆ ಒಳಗಾದ 110 ಮಂದಿ ಪೈಕಿ 60 ಜನರು ನೇತ್ರ ಚಿಕಿತ್ಸೆ ಪಡೆಯಲು ಆಯ್ಕೆಯಾಗಿ ಬೆಂಗಳೂರಿಗೆ ಆಸ್ಪತ್ರೆಯ ಬಸ್ಸಿನಲ್ಲೇ ಇಂದು ಪ್ರಯಾಣಿಸಿದರು. ಕಳೆದ ತಿಂಗಳು ಆಪರೇಷನ್ ಮಾಡಿಸಿಕೊಂಡ 40 ಜನರಿಗೆ ಉಚಿತ ಕನ್ನಡಕ ಕೂಡ ನೀಡಲಾಯಿತು. ಶಿಬಿರದ ಉಸ್ತುವಾರಿಯನ್ನ ಆಸ್ಪತ್ರೆಯ ಔಟ್ರೀಚ್ ಯೋಜನೆಯ ಮುಖ್ಯಸ್ಥರು ಮನೋಜ್ ಹಾಗೂ ಸಂಯೋಜಕರು ಶ್ರೀಕಂಠಮೂರ್ತಿ ಹಾಗೂ ಸದೃಢ ಸಂಸ್ಥೆಯ ಮೋಹನ್ ವಹಿಸಿ ಚಿಕಿತ್ಸಾ ಶಿಬಿರದಲ್ಲಿ ನಡೆದುಕೊಳ್ಳಬೇಕಾದ ವಿವರವನ್ನ ನೀಡಿದರು. ಡಾಕ್ಟರ್ ನಿಖಿತಾ ನೇತ್ರ ತಪಾಸಣೆ ನಡೆಸಿದರು. ಆಸ್ಪತ್ರೆ ಸಿಬ್ಬಂದಿ, ಸದೃಢ ಟ್ರಸ್ಟ್ನ ಹಾಗೂ ಡೀಡ್ ಕಾರ್ಯಕರ್ತರು ಸಹಕರಿಸಿದರು. ನೇತ್ರ ತಪಾಸಣೆಗೆ ಒಳಗಾಗುವ ಮುನ್ನ ರಕ್ತದೊತ್ತಡ, ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಅರಿಯುವ ಪರೀಕ್ಷೆ ಎಲ್ಲರಿಗೂ ಮಾಡಲಾಯಿತು. ಉಚಿತ ನೇತ್ರ ಚಿಕಿತ್ಸೆ ಮುಗಿಸಿಕೊಂಡು ಇನ್ನೆರಡು ದಿನಗಳಲ್ಲಿ ಹೊಸ ದೃಷ್ಟಿಯೊಂದಿಗೆ 60 ಜನರು ಹುಣಸೂರಿಗೆ ಹಿಂದಿರುಗಲಿದ್ದಾರೆ ಎಂದು ಶಂಕರ್ ಆಸ್ಪತ್ರೆಯ ಸಿಬ್ಬಂದಿ ತಿಳಿಸಿದ್ದಾರೆ. ಡೀಡ್ ಆವರಣದಿಂದ ಚಿಕ್ಕ ಹುಣಸೂರಿನ ಅರಳಿ ಮರದವರೆಗೆ ದೃಷ್ಟಿ ಸಮಸ್ಯೆಗೂ ಒಳಗಾದವರ ದಿನದ ಅಂಗವಾಗಿ ಮೆರವಣಿಗೆ ನಡೆಸಲಾಯಿತು. ವರದಿ ಮಸೀಂ ಶರೀಫ್, PrajaPower news, Mysuru.
Shankara ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಹಾಗೂ ಸದೃಢ ಚಾರಿಟೇಬಲ್ ಟ್ರಸ್ಟ್ ಇವರ ವತಿಯಿಂದ ವಿಶ್ವ ಮಧುಮೇಹ ದಿನಾಚರಣೆ 14ನೇ ತಾರೀಕಿನಂದು ಎಲ್ಲ ಇಡೀ ವಿಶ್ವದಲ್ಲಿ ಆಚರಿಸಿದ್ರು. ಅದರ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಒಂದು ಹುಣಸೂರಿನಲ್ಲಿ ನಮ್ಮದು ಕ್ಯಾಂಪು ಎವ್ರಿ ಮೂರನೇ ಗುರುವಾರ ಇಲ್ಲಿ ಹುಣಸೂರಲ್ಲಿ ಡೀಡ್ ಸಂಸ್ಥೆಯಲ್ಲಿ ನಡೀತಾ ಇರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವಾಗ ಇಲ್ಲಿ ಸೇರಿರೋಂಥ ಎಲ್ಲರೂ ಕಣ್ಣಿನ ಶಿಬಿರಕ್ಕೆ ಬಂದು ಅವರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳಲು ಅವರು ಸೆಲೆಕ್ಟ್ ಆಗಿದ್ದಾರೆ. ಸೊ ಈ ಜನಗಳ ಒಟ್ಟಿಗೆ ನಾವು ಇವತ್ತು ವಿಶ್ವ ಮಧುಮೇಹ ದಿನಾಚರಣೆಯನ್ನು ಆಚರಿಸ್ತಿದ್ದೀವಿ. ಒಂದು ಸಣ್ಣ ಮಾಹಿತಿ ಕಾರ್ಯಕ್ರಮ ಕೂಡ ನಾವು ಆಯೋಜಿಸಿದ್ದೀವಿ. ನಮ್ಮ ಡಾಕ್ಟ್ರು ಈ ಒಂದು ಮಧುಮೇಹ ಹಾಗೆ ಸಕ್ಕರೆ ಕಾಯಿಲೆಯಿಂದ ಆಗುವಂಥ ಏನೆಲ್ಲ ತೊಂದರೆಗಳಿರ್ತವೆ, ಅದೇ ರೀತಿ ಈ ವಿಶ್ವ ಮಧುಮೇಹ ದಿನಾಚರಣೆ ಏನಕ್ಕೆಲ್ಲ ಆಚರಿಸ್ತಾ ಇದ್ವಿ, ಆಚರಿಸ್ತಾರೆ, ಅದ್ರ ಬಗ್ಗೆ ಎಲ್ಲ ನಾವು ಮಾಹಿತಿ ಕೊಟ್ವಿ. ಆ ಒಂದು ನಿಟ್ಟಿನಲ್ಲಿ ಇವಾಗ ಒಂದು ಸಣ್ಣ ಒಂದು ಜಾಥಾನ ಇಲ್ಲಿ ನಾವು ನಮ್ಮ ಒಂದು ಪೇಷಂಟ್ಸ್ಗಳು ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಇವತ್ತು ಅವರ ಒಂದು ಜೊತೆಗೆ ಹಾಗೂ ಸದೃಢ ಚಾರಿಟೇಬಲ್ ಟ್ರಸ್ಟ್ ಅವರ ಜೊತೆಗೆ ಈ ಒಂದು ಸಣ್ಣ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ನಾನೊಂದು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ. ಏನೆಲ್ಲ ಚಿಕಿತ್ಸೆಗೆ ಬೇಕು ಅವೆಲ್ಲ ಚಿಕಿತ್ಸೆ ನಾವು ಅಲ್ಲಿ ಮಾಡ್ತೀವಿ. ಸೊ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಸಣ್ಣ ಒಂದು ಜಾಥಾನ ಇವಾಗ ನಾವು ಪ್ರಾರಂಭಿಸ್ತೀವಿ. ದಯವಿಟ್ಟು ಎಲ್ಲರೂ ಸದಾವಕಾಶ ಆಗಿ ಇದರಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ದಯವಿಟ್ಟು ಎರಡೆರಡು ಲೈನಲ್ಲಿ ನಿಂತ್ಕೊಂಡ್ಬಿಡಿ.
ಸ್ವಲ್ಪ ಲೈನ್ ಮಾಡ್ಕೊಳ್ಳಿ.
ಅದೇ ಬಸ್ ಹತ್ಬಿಟ್ಟು.